ಹಾಯ್ ಅನುಮಾ.
ಹಲೋ.
ಇವತ್ತೇನು ಸ್ಯಾರಿ?
ಸೊ ಇವತ್ತು ಸೆಕೆಂಡ್ ಆನಿವರ್ಸರಿ ಸೇಲಲ್ಲಿ ನಾವು ಬೆಂಟೆಕ್ಸ್ ಬಾರ್ಡ್ರನ್ನ ತೊಗೊಂಬಂದಿದ್ದೀವಿ. ಇದು ಜಸ್ಟ್ 100 ಗ್ರಾಮ್ thickness ಇರುವಂತಹ ಒಂದು ಸ್ಯಾರಿ ಅಂತ ಹೇಳ್ಬೋದು. ತುಂಬ ಜಾಸ್ತಿನೂ ಬರಲ್ಲ, ತುಂಬ ಕಡಿಮೆನೂ ಬರಲ್ಲ. ಬ್ಯೂಟಿಫುಲ್ ಆಗಿದೆ. ಇದ್ರ ಪ್ರೈಸ್ ಬಂದು ನೋಡ್ತಾ ಇರ್ಬೋದು, 9200, after discount ₹7650 ಆಗುತ್ತೆ. ಎಲ್ಲ ಸ್ಯಾರಿಗಳಿಗೂ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ನಿಮ್ಗಿರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಬರುತ್ತೆ. ಆಲ್ ಓವರ್ the sari ಏನಿದೆ, ಸಣ್ಣದಾಗಿ ಬೆಂಟೆಕ್ಸಲ್ಲಿ ಬರುತ್ತೆ. ಸೊ ಇದೇ ನಾವು ಕಡಿಮೆ ಥಿಕ್ನೆಸ್ಸಲ್ಲೂ ಕೂಡ ಮಾರಿದ್ದೀವಿ, 5700 ರೇಂಜು. ಅದೆಲ್ಲ ಬಂದು 70 ಗ್ರಾಮ್ thickness. ಇದು thickness ಜಾಸ್ತಿ ಇದೆ. ಹಾಗೆ ಇದೇನಿದೆ ನೋಡಿ, ಕಡ್ಡಿ ಸೆರಗು, KSIC ಸೆರಗು ಬರುತ್ತೆ ನೋಡಿ, ಅದೇ ರೀತಿ ಸೆರಗು ಬಂದಿದೆ.
ಓಕೆ.
ಹಾಗೆ ನೋಡಿ, ಇದು Blouse ನೋಡಿ, ಈ ರೀತಿ ಬ್ಲೌಸ್ ಬರುತ್ತೆ.
Blouse, wow.
ನೋಡಿಕೊಂಡು ಎಷ್ಟು ಬೇಕಷ್ಟು ಬ್ಲೌಸ್ನ ಕಟ್ ಮಾಡಿಸ್ಕೊಳ್ಳಿ.
Okay.
ಒಂದಿಷ್ಟು ಕಟ್ ಮಾಡಿಸ್ಕೊಂಡ್ರೆ ಸಾಕು ಅನ್ಸುತ್ತೆ, ಜಾಸ್ತಿನೂ ಬೇಡ.
ಹೌದು.
ನೋಡ್ಕೊಂಡು ಕಟ್ ಮಾಡಿಸ್ಕೊಳ್ಳಿ, ಜಾಸ್ತಿ ಕಟ್ ಮಾಡಿಸ್ಕೊಳಕ್ ಹೋಗ್ಬೇಡಿ. ಬಟ್ ಲುಕ್ ವೈಸ್ ಅಂತೂ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ಜಸ್ಟ್ ಹಾಗೆ ಹಿಂಗೋಗಿ ಹಿಂಗೆ ಉಟ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಓಕೆ.
ಸ್ನೇಹ,
ವಾವ್.
ಸ್ನೇಹ, ಕಲರ್ ನೋಡ್ತಿದ್ದೀರಾ?
ವಾವ್, ಸಖತ್ತಾಗಿದೆ, ಹೌದು.
ಪೀಕಾಕ್ ಬ್ಲೂಗೆ ಪೀಚ್ ಕಾಂಬಿನೇಷನ್, ಪ್ರತಿಯೊಂದು ಕೂಡ ಯುನೀಕ್ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ಯಾರಿಗಳೆಲ್ಲ.
ಹೌದು.
ಸೊ ಇದೆಲ್ಲ ಬಂದು 100 ಗ್ರಾಮ್ thickness ಬರುತ್ತೆ. ಇಲ್ಲಿ ನೋಡಿ, 9200, after discount ₹7650 ಆಗುತ್ತೆ. ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ ಸ್ನೇಹಿತರೆ, ಶಿಪ್ಪಿಂಗ್ ಚಾರ್ಜಸ್ ಕಂಪಲ್ಸರಿ. ಇದಂತೂ ನೆಕ್ಸ್ಟ್ ಲೆವೆಲ್ ಕಾಣ್ತಿದೆ.
ಹೌದೌದು.
ಹಾಗೆ ಇದು ನೋಡಿ,
ಹೌದು.
ಬೇಜ್ ಕಲರ್ಗೆ ಬ್ರೌನ್ ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಹಾಗೆ ಪಿಂಕ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್, ಇದು ಬಂದು ಲೋಟಸ್ ಪಿಂಕ್ ಅಂತ ಹೇಳ್ಬೋದು, ಆಯ್ತಾ?
ಬಾಟಲ್ ಗ್ರೀನ್.
ನೆಕ್ಸ್ಟ್ ಇದು ನೋಡಿ, ಇಂಗ್ಲಿಷ್ ಗ್ರೀನ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್, ಯೆಲ್ಲೋಗೆ ಇದು ಬಂದು ಮೆಜಂತಾ ಕಾಂಬಿನೇಷನ್.
ಹೌದು, ಬಾಟಲ್ ಗ್ರೀನ್. ಮೆಜೆಂಟನಾ?
ಇದು ಅಷ್ಟೇ ಸೂಪರ್ ಆಗಿದೆ.
ಪರವಾಗಿದೆ, ಹೌದು.
ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ. ಇದು ಎವರ್ ಗ್ರೀನ್, ಎಲ್ಲರ ಫೇವ್ರೆಟ್ ಬ್ಲೂಗೆ ಬ್ಲ್ಯಾಕ್ ಕಾಂಬಿನೇಷನ್.
ಹೌದು.
ಇದು ಅಷ್ಟೇ ಡಿಫ್ರೆಂಟ್ ಕಾಂಬಿನೇಷನ್ ಹೌದು, ಇದೆಲ್ಲ ಪ್ರತಿಯೊಂದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸಲ್ಲೇ ನಾವು ಮಾಡಿಸಿರೋವಂಥದ್ದು.
ಹೌದು, ಇದು ಚೆನ್ನಾಗಿದೆ ಅದು.
ಹಾಗೆ ಒಂದ್ಸತಿ ಇನ್ನೊಂದ್ಸತಿ ತೋರಿಸ್ಬಿಡ್ತೀನಿ ನೋಡಿ ಕಲರ್ ಕಾಂಬಿನೇಷನ್. ಯಾರಿಗಾದ್ರೂ ಇಷ್ಟ ಆಯಿತು ಯಾವುದಾದ್ರೂ ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಇಲ್ಲ ಶಾಪಿಗೆ ಬರ್ತೀನಿ ಅಂದರೆ ಶಾಪಿಗೆ ಬರಬಹುದು. ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಪ್ರತಿದಿನ ಸ್ಟಾಕ್ ಬರ್ತಿದೆ ಸ್ನೇಹಿತರೆ. ಎಸ್, ಪ್ರತಿದಿನ ಬರ್ತಿದೆ. ನೋಡಿ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಸೊ ಒಂದೇ ಒಂದು ಓಪನ್ ಮಾಡೋಣ.
ಓಕೆ.
ನೋಡ್ತಿದ್ದೀರಾ, ಇದೊಂಥರ ಡಿಫ್ರೆಂಟ್ ಶೇಡ್, ಪಿಂಕು ಅಲ್ಲ, ಒಂಥರ ಪಿಂಕ್ ಅದು.
ವಾವ್. ಹೌದು, ಪಿಂಕ್. ಹೌದೌದು.
ಅದಕ್ಕೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸ್ತಿದೆ. ರೆಡಿ ಸ್ಟಾಕ್ ಅಲ್ಲಿ 10 ಪೀಸ್ ರೆಡಿ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ. ಅದಲ್ಲದೆ ಶಾಪ್ ವಿಸಿಟ್ ಮಾಡ್ತೀನಿ ಅಂದ್ರೆ ಶಾಪಲ್ಲಿ ಸಿಕ್ಕಾಪಟ್ಟೆ ಸ್ಟಾಕ್ಸ್ ಅವೈಲೇಬಲ್ ಇದೆ. ಬೇಗ ಬೇಗ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. So price at ₹7650 plus shipping charges ಇರುತ್ತೆ.
Thank you ma'am.
Thank you.